Sanjevani.
ಇವತ್ತು ಕೆ ಡಿ ಪಿ ಸಭೆಯಲ್ಲಿ ಮಾತಾಡಿದ್ರಿ ಸರ್, ಅದರ ನಡುವೆ ಒಂದು ಮಾತಾಡಿದ್ರಿ ಸರ್, ಭೂಗಳ್ಳರು ಥ್ರೆಟ್ ಇದೆ ಅಂತ.
ಥ್ರೆಟ್ ಇದೆ ನನಗೆ, ಜೀವ ಭಯ ಇದೆ.
ಅದೇ ಹೊಸ ವಿಚಾರ ಏನಲ್ಲ, ನಾನು ಅದನ್ನು ಮುಚ್ಚಿಟ್ಟಿದ್ದೆ. ಭಾಳಷ್ಟು ಜನ ಈ ವಿಚಾರದಲ್ಲಿ ತಮ್ಮದೇ ಆದಂಥ ಒಂದು ತೀರ್ಮಾನದಲ್ಲಿದ್ದಾರೆ. ಬಟ್ ಅದಕ್ಕೆಲ್ಲ ನಾನು ಎದುರೋನೂ ಅಲ್ಲ, ಅಂಜೋನೂ ಅಲ್ಲ, ಪ್ರಶ್ನೆ ಬೇರೆ. ನಾನೇನು ಅದಕ್ಕೋಸ್ಕರ ಇದು ಮಾಡೋದಲ್ಲ. ಅವ್ರು ಹೇಗೆ ಹೇಗೆ ಏನೇನು ಮಾತಾಡಿದ್ದಾರೆ ಮತ್ತೊಂದು ಅದೆಲ್ಲ ನನ್ನ ಹತ್ರ ಒಂದು ದಾಖಲೆ ಇದೆ. ಸೂಕ್ತ ಸಮಯದಲ್ಲಿ ಅದನ್ನೆಲ್ಲ ಬಿಡುಗಡೆ ಮಾಡ್ತೀನಿ, ಆ ಪ್ರಶ್ನೆ ಬೇರೆ, ಅದು ಅದಕ್ಕೆ ನಾನೇನು ಬೇರೆ ವಿಚಾರ. ಆದರೆ ಒಂದು ನಿರೂಪಣೆ ಆಗಿದೆ. ನಾನೇನು ಆರೋಪ ಮಾಡಿದ್ದೆ ಅದನ್ನು ಜಿಲ್ಲಾ ಮತ್ತು ರಾಜ್ಯದ ತಂಡ ತನಿಖೆ ಮಾಡಿ ಭೂಗಳ್ತನ ಆಗಿರೋದನ್ನ ಒಂದು ಹಂತಕ್ಕೆ ಪೂರ್ಣ ಪ್ರಮಾಣದಲ್ಲಿ ನಿರೂಪಣೆ ಮಾಡಿಲ್ಲ. ಒಂದು ಫಿಫ್ಟಿ ಪರ್ಸೆಂಟ್ ಹತ್ರಕ್ಕಾರು ಬಂದಿದ್ದಾರೆ. ಈಗ ಇನ್ನೂ ಇದೆ, ಅದರಲ್ಲಿ ಫೇಕ್ ಡಾಕ್ಯುಮೆಂಟ್ ಕತೆಗಳು ಇದ್ದಾವೆ, ಪೌತಿ ಖಾತೆಗಳ ವಿಚಾರಗಳು, ಅದು ಪೌತಿ ಆಗಿರೋರ ಜಮೀನುಗಳು ಕೂಡ ಖಾತೆ ಆಗಿದ್ದಾವೆ. ಆ ಥರದ್ದು ಇನ್ನೂ ನಾನು ಅದನ್ನು ಅದ್ರ ಬಿಡೋದಿಲ್ಲ. ಅದ್ರ ಪೂರ್ಣ ದಡ ಮುಟ್ಸೋ ತನಕ ನಾನಂತೂ ಸುಮ್ಮನೆ ಕೂರೋದಿಲ್ಲ.
ಅಂದ್ರೆ ಥ್ರೆಟ್ ಇರೋದು ಸರ್.
ಎಷ್ಟಾಗಿದೆ ಸರ್? ಎಷ್ಟು ಅಕ್ರಮ ಆಗಿದೆ
ಈಗ ಪೂರ್ಣ ಪ್ರಮಾಣ ಟೋಟಲ್ ಮಾಡೋದಕ್ಕೆ ಅದನ್ನು ನಿರೂಪಣೆ ಆದಮೇಲೆ ಮಾತಾಡಬೇಕು.
ಅಲ್ಲ, ಒಂದು ಅಂದಾಜು
ನನಗೆ ದೂರುಗಳು ಬಂದ ಆಧಾರದ ಮೇಲೆ ಹಲವಾರು ಪ್ರಕರಣಗಳು, ಇದೇನು ಒಂದೆರಡಲ್ಲ, ಈಗಲೇ ಸಿಕ್ಕಿರೋದೇ ಎಂಟುನೂರು ಎಕರೆ ಆದಮೇಲೆ ನಾನು ಆರೋಪ ಮಾಡಿದ್ದು ಎರಡೂವರೆ ಸಾವಿರ ಎಕರೆಗೆ. ಅದರಲ್ಲಿ ಜಿನಿಯನ್ ಎಷ್ಟು ಅಥವಾ ನಿಜವಾಗ್ಲೂ ಫೇಕ್ ಎಷ್ಟು ಅನ್ನೋಂಥದ್ದು ಇತ್ಯರ್ಥ ಆಗಬೇಕಲ್ಲ. ಒಂದಂಶ ನಾನು ಹೇಳ್ತಾ ಇರ್ತಕ್ಕಂಥದ್ದು ಎಂಟುನೂರು ಎಕರೆ ಸಿಕ್ಕಿರ್ತಕ್ಕಂಥದ್ದಂತೂ ಸತ್ಯ ಆಗಿದೆ. ಈಗ ಅದಕ್ಕೆ ಸಂಬಂಧಿಸಿದಂಥ ಅಧಿಕಾರಿಗಳ ಸಸ್ಪೆಂಡ್ ಆಗಿದೆ, ತನಿಖೆ ಇನ್ನೂ ಮುಗ್ದಿಲ್ಲ. ಈ ಹಂತದಲ್ಲಿ ನಾನು ಬೇರೆ ಮಾತಾಡೋದು ಅಷ್ಟೊಂದು ಸಮಂಜಸ ಅಲ್ಲ.
ಅಲ್ಲ ಸರ್, ನನಗೆ ಹೊಗೆ ಹಾಕ್ಸ್ಲಿಕ್ಕೆ ಸ್ಕೆಚ್ ಹಾಕಿದ್ರು ಅನ್ನೋ ಒಂದು ಪದ ಬಳಕೆ ಮಾಡಿದ್ರು.
ಅಲ್ಲ, ಈ ಹಂತದಲ್ಲೇ ಥ್ರೆಟ್
ಯಾವುದು
ಹೊಗೆ ಹಾಕ್ಸ್ಲಿಕ್ಕೆ
ಹೊಗೆ ಹಾಕ್ಸ್ತಾ ಇದ್ರು.
ಅದು? ಅದು ಕೆಲವೊಂದು ಇದರಲ್ಲಿ ನಾನು ಇವಾಗ ಅದನ್ನು ಹೇಳೋದು ಸರಿಯಲ್ಲ. ಎಲ್ಲಿ ಮಾತಾಡಿದರೆ, ಹೇಗೆ ಮಾತಾಡಿದರೆ, ಅಥವಾ ಯಾವ ಮೆಸೇಜಲ್ಲಿದೆ ಅದೆಲ್ಲ ನಾನು ಸೂಕ್ತ ಸಂದರ್ಭದಲ್ಲಿ ಮಾತಾಡ್ತೀನಿ. ಈಗ ಅದು ಈ ಸಕಾಲ ಅಲ್ಲ ಅಂತ ನಾನು ಸುಮ್ಮನೆ ಇದ್ದೀನಿ.
ಅಲ್ಲ
ದಾಖಲೆ ಇದೆಯಾ ಸರ್? ಅದಕ್ಕೆ ದಾಖಲೆ ಏನಾದ್ರು
ದಾಖಲೆಗಳಿದೆಯಾ ಸರ್?
ಅದನ್ನು ಈಗ ಯಾಕೆ ನಾನು ಮಾತಾಡಲಿ?
ಇದೆಯಾ ಸರ್?
ನಾನು ಆ ದಿನಕ್ಕೆ ನಾನು ಪ್ರಕಟ ಮಾಡಿಸ್ತೀನಿ
ಅಲ್ಲ, ಸಭೆಯಲ್ಲೇ ಅದನ್ನ ಪ್ರಸ್ತಾಪ
ಅಲ್ಲ ಅಲ್ಲ ಸರ್, ಏನಾದ್ರು ಫೋನ್
ನೋಡಿ.
ಮಾಡಿದ್ರಿ.
ಒಂದಂತೂ ತಿಳ್ಕೊಳ್ಳಿ, ನಾನೊಬ್ಬ ಜನಪ್ರತಿನಿಧಿ ಆಗಿದ್ದೀನಿ.
ರೆಕಾರ್ಡೆಡ್?
ಸಾರ್ವಜನಿಕ ವಲಯದಲ್ಲಿದ್ದಾಗಿ ಈ ಥರದವೆಲ್ಲ ಸರ್ವೇ ಸಾಮಾನ್ಯ ಇದೆ. ಆದರೆ ನನಗೆ ಅದಕ್ಕೆ ಅಂಜೋನೂ ಅಲ್ಲ, ಅಳ್ಕೋನೂ ಅಲ್ಲ, ಮತ್ತೊಂದು ಅಲ್ಲ. ಸೊ ನಾನು ಸಾರ್ವಜನಿಕ ಮಹತ್ವವನ್ನು ಎತ್ತಿಡಿದಿರ್ತಕ್ಕಂಥದ್ದು, ಸರ್ಕಾರಿ ಆಸ್ತಿ ಸಂರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ನನ್ನ ಮೇಲೆ ಇಲ್ಲ ಸಲ್ಲದ ಏನೇನೋ ಆರೋಪಗಳೆಲ್ಲ ಬರ್ತಾ ಇದ್ದಾವೆ, ಬರಲಿ, ನನಗೇನು ಅದಕ್ಕೆ ನಾನು ಅಂಜೋದಿಲ್ಲ. ಅಭಿವೃದ್ಧಿ ಮತ್ತು ಸಾರ್ವಜನಿಕರ ಸೇವೆಯಲ್ಲಿ ನನ್ನ ಕೈಲಾದಂಥ ಪ್ರಾಮಾಣಿಕ ಕೆಲಸನ ನಾನು ಮಾಡಬೇಕು ಅನ್ನೋದು ನನ್ನ ಕೆಲಸ.
ಅಲ್ಲ, ಅದ್ರ ಜೊತೆಗೆ
ಅಲ್ಲ ಸರ್, ಬೆದರಿಕೆ ಅಂತಂದ್ರೆ
ಅಲ್ಲ, ಒಂದು ಆತಂಕಕಾರಿ ವಿಚಾರ ಅಂತಂದ್ರೆ ಒಬ್ಬ
ಶಾಸಕರಿಗೆ ಥ್ರೆಟ್ ಆಗ್ತಾರೆ ಅಂತಂದ್ರೆ ಸರ್,
ಅಲ್ಲಲ್ಲ, ಅದು ಅದನ್ನು ಆಮೇಲೆ ಮಾತಾಡ್ತೀನಿ.
ಶಾಸಕರಿಗೆ ಈ ರೀತಿಯಾದಂತ ಜೀವ ಭಯ,
ಈ ಈಗ ಅದರ ಅವಶ್ಯಕತೆ ಇಲ್ಲ.
ಅಲ್ಲ ಜೀವ ಬೆದರಿಕೆ ಶಾಸಕರಿಗೆ ಬರ್ತದೆ ಅಂತಂದ್ರೆ ಎಷ್ಟು ಮಟ್ಟಿಗೆ
ನಾನು ಹೇಳಿದ್ನಲ್ಲಪ್ಪ, ನಾನು ಅದನ್ನು ತಡ್ಕೊಳ್ಳೋಷ್ಟು
ಭೂಗಳರು ಅಷ್ಟೊಂದು ಪ್ರಭಾವ
ಅಷ್ಟೊಂದು ಪ್ರಭಾವ ಇದೆ.
ಶಕ್ತಿ ಮತ್ತೊಂದು ಮಗದೊಂದು ಎಲ್ಲ ಇದೆಯೋ ಇಲ್ಲೋ ಅದು ಮುಂದೆ ಗೊತ್ತಾಗೋಣ. ಅಥವಾ ಹಾಗೂ ಇಲ್ಲ ಅಂತಾರೆ ಮುಂದುವರೆದು ಅದಕ್ಕೆ ಏನೇನು ತೀರ್ಮಾನ ಮಾಡೋಕೆ ಮಾಡ್ತೀನಿ. ನನಗೂ ಆ ವಿಚಾರದಲ್ಲಿ ತಿಳುವಳಿಕೆಗಳಿದೆ.
ಅಲ್ಲ, ಯಾವ ರೀತಿ ಬಂದಿತ್ತು ಅಂತ
ಬಟ್ ಈಗ ತನಿಖೆ ತನಿಖೆ ವಿಚಾರ ದಿಕ್ಕು ತಪ್ಪಬಾರ್ದು. ನಾನು ಅದಕ್ಕೆ ಮಾತ್ರ ಸೀಮಿತ ಆಗಿದೆ.
ಅಲ್ಲ ಅಲ್ಲ ಸರ್, ನಿಮ್ಗೆ
ಅಲ್ಲ, ಭೂಗಳರು ಅಷ್ಟೊಂದು ಪ್ರಭಾವಿಯಾಗಿದ್ದಾರಂತ ಸರ್ ಈ ಶಾಸಕರು.
ಸಹಜವಾಗಿ ಎಲ್ಲ ಕಡೆನೂ ಅದು ಇಡೀ ದೇಶದಲ್ಲೇ ಆ ಥರ ಇದೆ.
ಸರ್ ಹಾ ಸರ್,
ನಮ್ಮ ಮಳವಳ್ಳಿಲಿ ಅಂತ ಏನಿಲ್ಲ, ದೇಶದಲ್ಲೇ ಆ ಥರ ಇದೆ.
ಥ್ರೆಟ್ ಬಂತು ಅಂತ ಹೇಳಿದ್ರಲ್ಲ ಸರ್, ಪೊಲೀಸ್ ಕಂಪ್ಲೇಂಟ್ ಏನಾದ್ರು ಕೊಡುವಂಥದ್ದು
ದೂರು ಕೊಡ್ತೀರಾ
ಈಗ ಹೇಳದ್ನಲ್ಲ, ಅದೇ ಪ್ರಶ್ನೆ ಪುನಃ ಮರು ಪ್ರಶ್ನೆ ಯಾಕೆ?
ಅದೇನಾದ್ರು?
ಅದು ಸೂಕ್ತ ಸಮಯದಲ್ಲಿ ಅವಶ್ಯಕತೆ ಇದ್ದಾಗ ಬಿಡುಗಡೆ
ಅಂದ್ರೆ
ಅಂದ್ರೆ
ಮಾಡ್ತೀನಿ.
ಯಾವಾಗ
ಯಾವ
ನೀವು ಸುಮ್ನಾಗ್
ಯಾವಾಗ ಯಾವಾಗ ದಾಖಲೆ
ಯಾವ ತರ ಥ್ರೆಟ್ ಅಂದ್ರೆ ಯಾವ ತರ ಅಂತ
ಸುಮ್ನಾಗುವಂತದ್ದು ಸರಿಯಲ್ಲ ಅಲ್ವಾ ಸರ್?
ಅಲ್ಲ, ಏನಾರು ಫೋನ್ ಗೀನ್ ಮಾಡಿ ಥ್ರೆಟ್
ಆ
ನೀವು ಸುಮ್ನಾಗುವಂತದ್ದು ಸರಿಯಲ್ಲ ಅಲ್ವಾ ಸರ್?
ಹಾಕಿರೋದಾ ಅಥವಾ?
ಈ ರೀತಿ ಥ್ರೆಟ್ ಬಂದ್ಮೇಲೆ.
ಇಲ್ಲ, ಸಿ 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 ಒಂದು ವಿಚಾರ ತಿಳ್ಕೊಳ್ಳಿ. ಇದನ್ನು ಪ್ರಾಥಮಿಕ ಹಂತದಲ್ಲೇ ನಾನು ಅಂಜದಂಥ ರೀತಿಯಲ್ಲಿ ಒತ್ಸೋದು ಸರಿಯಲ್ಲ, ಅದನ್ನು ಮಾತಾಡೋದು ಥರ ಅಲ್ಲ. ನಾನು ಈ ತನಿಖೆಯನ್ನು ದಡ ಮುಟ್ಸೋ ತನಕ ನನ್ನದೇ ಆದಂಥ ರೀತಿಯ ಹಲವಾರು ಹೋರಾಟಗಳಿದ್ದಾವೆ. ಈಗ ಇಲ್ಲೇ ಎರಡು ಮೂರು ವಿಚಾರ ನಿಮ್ಮ ಕಣ್ಣೆದುರಿಗೆ ಸಿಕ್ತು. ಒಂದೇ ಸರ್ವೆ ನಂಬರು, ಒಬ್ಬ ವ್ಯಕ್ತಿ ಆರು ಎಕರೆನಲ್ಲಿದ್ದಾನೆ, ಎರಡು ಎಕರೆ ಮಂಜೂರಾತಿ ಅಂತೆ, ಅದನ್ನು ಮಾತ್ರ ಸರ್ಕಾರ ಅಂದ್ರಂತೆ, ನಾಲ್ಕು ಎಕರೆ ಖರೀದಿ ಅಂತೆ. ಖರೀದಿ ಆಗೋಕ್ಕೆ ಮೊದಲು ಯಾರ ಹತ್ರ ಖರೀದಿ ಆಯ್ತಾ, ಅವ್ನಿಗೆ ಹೆಂಗೆ ಮಂಜೂರಾತಿ ಆಗಿತ್ತು, ಅದನ್ನ ಯಾಕೆ ನೋಡಲ್ಲ? ಇದು ಒಂದೇ ವಿಚಾರ ನಾನು ಮಾತಾಡೋದಲ್ಲ, ಭಾಳಷ್ಟು ಆಳದ ವಿಚಾರಗಳಿದೆ. ಅದು ಸೂಕ್ತ ಸಮಯ ಈಚೆ ಬರ್ತದೆ.
ಅಲ್ಲ ಸರ್, ಆ ಬೆದರಿಕೆಯಿಂದ ಯಾರಾದ್ರೂ ಮಾಜಿ ಶಾಸಕರಿದ್ದಾರಾ ಅಥವಾ ರಾಜಕಾರಣಿಗಳಿದ್ದಾರಾ, ಹೇಗೆ ಅಂತ ಸರ್?
ಅಂದ್ರೆ ಸರ್ ಇದು ನೇರವಾಗಿ.
ಹಿಂದೆ ಸಾಕಷ್ಟು.
ನೋಡಿ ನೋಡಿ ನಾನು ಆ ವಿಚಾರನ ಎಲ್ಲೂ ನಾನು ಎಲ್ಲೂ ಹೇಳಿಲ್ಲ. ಮಾತಾಡಿರೋರು ಯಾರೋ ಥರ್ಡ್ ಪಾರ್ಟಿಗಳು ಮಾತಾಡಿದ್ರು, ಸುಮ್ಮನೆ ಅದನ್ನೆಲ್ಲ ಬೇರೆ ಬೇರೆ ಲಿಂಕ್ ಯಾಕೆ ಮಾಡ್ತಾರೆ? ನಾನು.